Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ನಾವು ಬಾಯಿ ಚಪ್ಪರಿಸಿ ತಿನ್ನುವಂಥ ಹೋಳಿಗೆ ನೋಡಿ, ಹೋಳಿಗೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಈ ಪ್ಲಾಸ್ಟಿಕ್ ಹಾಳೆಯನ್ನು ಬಳಸ್ತಾರೆ. ಪ್ಯಾಕ್ ಮಾಡಬೇಕಾದ್ರೂ ಕೂಡ ಪ್ಲಾಸ್ಟಿಕ್ ಹಾಳೆಯನ್ನು ಬಳಸ್ತಾರೆ. ನೋಡಿ, ಈ ನಾವೇನು ಹೋಳಿಗೆ ಮಾಡ್ತೀವಲ್ಲ, ಆ ಹೋಳಿಗೆ ಮೇಲಿನ ಪದರಿರುತ್ತಲ್ಲ ಅದನ್ನು ಇತ್ತೀಚೆಗೆ ನಾವು ಗೋಧಿನಲ್ಲಿ ಮಾಡ್ತೀವಿ. ಹಿಂದೆಲ್ಲ ಮಾಡ್ತಿದ್ದಿದ್ದೇ ಮೈದಾದಲ್ಲಿ. ಮೈದಾ ಗೊತ್ತಿದೆ ನಿಮಗೆ, ಅದು ಎಷ್ಟರ ಮಟ್ಟಿಗೆ ನುಣುಪಾಗಿರುತ್ತೆ, ಎಷ್ಟು ಡೇಂಜರ್ ಅಂತ. ಜೊತೆಗೆ ಅದನ್ನು ಕಲಸಿದ್ದಿದೆಯಲ್ಲ, ಅದು ಕಲಸಿದ್ದು ತುಂಬ ತೆಳ್ಳಗೆ ಬರಬೇಕು ಅಂತಂತಂದರೆ ಹಾಳೆ, ಅದಕ್ಕೆ ನೀವು ಪ್ಲಾಸ್ಟಿಕ್ಕನ್ನು ಬಳಸಲೇಬೇಕು. ಎರಡು ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡಿರೋದು ಪತ್ತೆಯಾಗಿದೆ. ಎರಡು ಅಂಗಡಿಗಳಲ್ಲ ಅಲ್ಲ, ನೀವು ಯಾವ ಅಂಗಡಿ ಆದ್ರೂ ಪ್ಲಾಸ್ಟಿಕ್ ಬಳಸಿರ್ತಾರೆ, ಮಾಡಬೇಕಾದ್ರೂ ಪ್ಲಾಸ್ಟಿಕ್ ಬಳಸ್ತಾರೆ, ಸುತ್ತಿ ಕಳ್ಸೋಕ್ಕೂ ಕೂಡ ಪ್ಲಾಸ್ಟಿಕ್ ಬಳಸಿರ್ತಾರೆ, ಏನು ಡೌಟೇ ಇಲ್ಲ ಅದರಲ್ಲಿ. ಯಾಕಂದರೆ ನಾನು ಹೇಳ್ತಾ ಇದ್ನಲ್ಲ, ಈ ಅದನ್ನು ಮಾಡೋವಂಥ ಹಾಳೆ ನೋಡಿ, ಅದನ್ನೇ ಅದಕ್ಕೆ ಚೂರು ಎಣ್ಣೆ ಹಚ್ಚಿ ಅದು ಚೆನ್ನಾಗಿ ಇದು ಮಾಡಿಬಿಟ್ರೆ ಅದು ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳ್ಳಗಾಗುತ್ತೆ. ಬೇರೆ ಯಾವುದ್ರಲ್ಲೂ ಕೂಡ ಆಗಲ್ಲ ಅದು. ನೋಡಿ, ಕೈನಲ್ಲಿ ಮಾಡಿದ್ರೆ ಹಿಂಗಾಗಿ ಸಾಧ್ಯನೇ ಇಲ್ಲ. ಮೇಲ್ಗಡೆ ಹಾಕಿರೋದು ಪ್ಲಾಸ್ಟಿಕ್ ಹಾಳೆನೇ, ಕೆಳಗಡೆ ಇರೋದು ಪ್ಲಾಸ್ಟಿಕ್ ಹಾಳೆನೇ. ಇದು ಸಂಗತಿ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಒಬ್ಬರು ಗ್ರಾಹಕರು ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಸರ್, ಹೋಳಿಗೆ ಟೇಸ್ಟ್ ಎಲ್ಲ ಕಡೆನೂ ಸಿಗುತ್ತೆ, ಹಂಗಂತ ಟೇಸ್ಟ್ is not everything. ಆದಷ್ಟು ನಾವು ಮನೇಲಿ ಅಂದರೆ ಇವಾಗ ಇನ್ನೇನು ಯುಗಾದಿ ಹಬ್ಬನೂ ಬರ್ತಿದೆ, ಸ್ಪೆಷಲ್ ಎಲ್ಲರ ಮನೇಲೂ ಹೋಳಿಗೆನೇ ಇರುತ್ತೆ, ಹೊರಗಡೆ ಆಗಲಿ ಮನೇಲಾಗಲಿ. ಬಟ್ ನಾವು ಆದಷ್ಟು ಲೈಕ್ ಒಂದು ಸಾರಿ ಯೂಸ್ ಮಾಡಿ ಬಿಸಾಕಂಥ ಪ್ಲಾಸ್ಟಿಕ್ನ ಓಕೆ, ಬಟ್ ಅದೇ ಪ್ಲಾಸ್ಟಿಕ್ನ ಮತ್ತೆ ಮತ್ತೆನೂ ಯೂಸ್ ಮಾಡ್ಬೋದಲ್ವ ಇಲ್ಲಿ ಶಾಪ್ಸಲ್ಲೆಲ್ಲನೂ ಇದೇ ಥರ. ಸೊ ಹಂಗಾಗಿ ಆದಷ್ಟು ನಾವು ಹೊರಗಿನ ಫುಡ್ ತರೋದಾಗಲಿ ಅಥವಾ ಮನೆಯಲ್ಲೇ ಹೋಳಿಗೆ ಮಾಡೋದಾಗಲಿ ಆದಷ್ಟು ಪ್ಲಾಸ್ಟಿಕ್ ಕಮ್ಮಿ ಬಳಕೆ ಮಾಡಿದ್ರೆ ಒಳ್ಳೆಯದು. ಏನಾಗುತ್ತೆ, ತುಂಬ ಪದೇ ಪದೇ ಅದೇ ಪ್ಲಾಸ್ಟಿಕ್ ಮೇಲೆ ನಾವು ಒಂದು ಹೋಳಿಗೆ ಹೊಸೆಯೋದ್ರಲ್ಲಿ ತುಂಬ ಹೊಸಿತಾ ಇದ್ದರೆ ಏನಾಗುತ್ತೆ, maybe that will turn into poisonous ಅಲ್ವಾ. ಸೊ ಹಾಗಾಗಿ ಆದಷ್ಟು ಪ್ಲಾಸ್ಟಿಕ್ ಬಳಕೆ ಕಮ್ಮಿ ಮಾಡಿದ್ರೆ ಸರ್ ಹೋಳಿಗೆ.
ಬನ್ನಿ, ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಒಂದು ಸುತ್ತು ಹಾಕಿದ್ದಾರೆ. ಅವ್ರ ಕಣ್ಣಿಗೆ ಕಂಡಿದ್ದೇನು, ಯಾರ್ಯಾರು ಯಾವ್ಯಾವ ರೀತಿ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದಾರೆ ನೋಡ ಬನ್ನಿ.
ಯುಗಾದಿ ಹಬ್ಬಕ್ಕೆ ದಿನಗಣನೆ ಆರಂಭವಾಗಿದೆ. ಅದರ ಬೆನ್ನಲ್ಲೇ ಹೋಳಿಗೆಯನ್ನು ಮಾಡೋದಕ್ಕೆ ಯಾರಪ್ಪ ಮನೆಯಲ್ಲಿ ಹೋಳಿಗೆಯನ್ನು ಮಾಡೋದು, ಹೊರಗಡೆಯಿಂದ ತರಿಸಿದ್ರೆ ಆಯಿತು ಅನ್ನೋ ಜನರೇ ಹೆಚ್ಚು. ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ, ಹೋಳಿಗೆಯಲ್ಲೂ ಕೂಡ ಪ್ಲಾಸ್ಟಿಕ್ನ ವಿಷಕಾರಿ ಅಂಶ ಬೆರೀತಿದೆ ಅಂತ ಹೇಳಿ ಗಂಭೀರವಾಗಿ ಆರೋಪವನ್ನು ಮಾಡಲಾಗ್ತಿದೆ. ನೀವೀಗಾಗಲೇ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದ್ದು, ಹೋಳಿಗೆಯನ್ನು ಮಾಡಬೇಕಾದ್ರೆ ಒಮ್ಮೆ ಯೂಸ್ ಮಾಡಿ ಬಿಸಾಡುವಂಥ ಪ್ಲಾಸ್ಟಿಕ್ಕನ್ನು ಪದೇ ಪದೇ ಯೂಸ್ ಮಾಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಹೋಳಿಗೆಗೆ ಪ್ಲಾಸ್ಟಿಕ್ಕನ್ನು ಬೆರೆಸೋದ್ರಿಂದ ವಿಷಕಾರಿ ಅಂಶ, ಪ್ಲಾಸ್ಟಿಕ್ನಲ್ಲಿರ್ತಕ್ಕಂಥ ವಿಷಕಾರಿ ಅಂಶ ಹೋಳಿಗೆಯನ್ನು ಸೇರ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆಹಾರ ಇಲಾಖೆಯಿಂದ ಹೋಳಿಗೆಯನ್ನು ತಯಾರು ಮಾಡುವಂಥ ಅಂಗಡಿಗಳಿಗೆ, ಹೋಟೆಲ್ಗಳಿಗೆ ಈಗಾಗಲೇ ನೋಟಿಸನ್ನು ಕೂಡ ಜಾರಿಯನ್ನು ಮಾಡ್ತಿರ್ತಕ್ಕಂಥದ್ದು. TV9 ದೃಶ್ಯಾವಳಿಗಳಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಪ್ಲಾಸ್ಟಿಕ್ ಪೇಪರ್ನ ಮೂಲಕ ಬಟರ್ ಪೇಪರ್ ಮೇಲೆ ಹೋಳಿಗೆಯನ್ನು ಹಾಕ್ಲಾಕಿರ್ತಕ್ಕಂಥದ್ದು. ತದನಂತರದಲ್ಲಿ ಮತ್ತೆ ಪದೇ ಪದೇ ಅದೇ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡೋದ್ರಿಂದ ವಿಷಕಾರಿ ಅಂಶ ಹೋಳಿಗೆಯನ್ನು ಸೇರ್ತಿದೆ. ಈ ಒಂದು ರೀತಿಯ ಹೋಳಿಗೆಯನ್ನು ತಿನ್ನೋದ್ರಿಂದ ಪ್ಲಾಸ್ಟಿಕ್ನಲ್ಲಿರ್ತಕ್ಕಂಥ ವಿಷಕಾರಿ ಅಂಶಗಳು ದೇಹವನ್ನು ಸೇರುತ್ತೆ ಅಂತ ಹೇಳಿ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಈಗಾಗಲೇ ಆಹಾರ ಇಲಾಖೆಯಿಂದ ರಾಜ್ಯಾದ್ಯಂತ ಎಲ್ಲ ಅಂಗಡಿ ಮತ್ತು ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಿ ತಯಾರು ಮಾಡುವಂಥ ರೆಡಿಮೇಡ್ ಹೋಳಿಗೆಗೆ ಅಂಗಡಿಗಳ ಮೇಲೆ ರೇಡನ್ನು ನಡೆಸಲಾಗಿರ್ತಕ್ಕಂಥದ್ದು. ನೀವೀಗಾಗಲೇ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಹೋಳಿಗೆಯನ್ನು ತಯಾರು ಮಾಡಬೇಕಾದ್ರೆ ಯಾವ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಲಾಗ್ತಿದೆ ಅಂತ ಹೇಳಿ, ಅಂದರೆ ಒಮ್ಮೆ ಯೂಸ್ ಮಾಡಿ ಬಿಸಾಡುವಂಥ ಪ್ಲಾಸ್ಟಿಕ್ಕನ್ನು ಪದೇ ಪದೇ ಹೋಳಿಗೆಗೆ ಬಳಸಲಾಗ್ತಿದೆ ಹೋಳಿಗೆಯನ್ನು ತಯಾರು ಮಾಡೋದಕ್ಕೆ ಅಂತೇಳಿ ಆರೋಪಗಳು ಬಂದಿರತಕ್ಕಂಥ. ಇದಕ್ಕೆ ಸಂಬಂಧಪಟ್ಟಂತೆ ದೃಶ್ಯಾವಳಿಗಳು ಕೂಡ ನೀವು ಗಮನಿಸಬಹುದಾಗಿದೆ. TV9 ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಪ್ಲಾಸ್ಟಿಕ್ ಪೇಪರನ್ನು ಬಟರ್ ಪೇಪರ್ ಮೇಲೆ ಹೋಳಿಗೆಯನ್ನು ತಟ್ಟೋದಕ್ಕೆ ಬಳಸ್ತಾ ಇದ್ದಾರೆ ಅಂತ ಹೇಳಿ, ಈ ರೀತಿಯಾಗಿ ಪದೇ ಪದೇ ಹೋಳಿಗೆಯನ್ನು ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರನ್ನು ಯೂಸ್ ಮಾಡೋದ್ರಿಂದ Cancer ನ ಕಾರಕ ಅಂಶಗಳು, ಅಷ್ಟೇ ಅಲ್ಲದೆ ಆ ಪ್ಲಾಸ್ಟಿಕ್ನಲ್ಲಿರ್ತಕ್ಕಂಥ ವಿಷಕಾರಿ ಅಂಶಗಳು ದೇಹವನ್ನು ಸೇರುವಂಥ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಿರ್ತಕ್ಕಂಥದ್ದು. ಈ ರೀತಿಯಾಗಿ ಈಗಾಗಲೇ ಯುಗಾದಿ ಹಬ್ಬಕ್ಕೆ ರೆಡಿಮೇಡ್ ಹೋಳಿಗೆಯನ್ನು ತಿನ್ನೋದಕ್ಕೂ ಮುನ್ನ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಈಗಾಗಲೇ ಆಹಾರ ಇಲಾಖೆ ರೆಡಿಮೇಡ್ ಹೋಳಿಗೆಯನ್ನು ತಯಾರು ಮಾಡುವಂಥ ಅಂಗಡಿಗಳ ಮೇಲೆ, ಹೋಟೆಲ್ಗಳ ಮೇಲೆ ದಾಳಿಯನ್ನು ಮುಂದುವರಿಸಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಉಲ್ಲಾಸ್ ಜೊತೆ ಶಿವಪ್ರಸಾದ್, TV9 Bengaluru.